ಜೈ ಜೈ ಭೀಮ್, ಜೈ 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 ಭೀಮ್, ಜೈ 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 ಭೀಮ್, ಬಾಬಾ ಸಾಹೇಬ್ ಅಂಬೇಡ್ಕರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್
ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್. ಅಮರವಾಗಲಿ, ಅಮರವಾಗಲಿ. ಅಮರವಾಗಲಿ, ಅಮರವಾಗಲಿ. ಅಮರವಾಗಲಿ, ಅಮರವಾಗಲಿ. ಅಮರವಾಗಲಿ, ಅಮರವಾಗಲಿ.
ವಿಶ್ವಜ್ಞಾನಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಶೋಷಿತರ ದಣಿ ಬಾಬಾ ಸಾಹೇಬ್ ಅಂಬೇಡ್ಕರ್
ಅಮರವಾಗಲಿ, ಅಮರವಾಗಲಿ. ಅಮರವಾಗಲಿ, ಅಮರವಾಗಲಿ.
ದೀನ.
ಜೈ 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 ಭೀಮ್, ಜೈ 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 ಭೀಮ್.
ಜೈ ಭೀಮ್. ಇಂದಿನ ಕಾರ್ಯಕ್ರಮ ಮುಂಬೈ ಮಹಾಯಾತ್ರಾ ಪ್ರಯುಕ್ತ ಇಲ್ಲಿ ವಿಧಾನಸೌಧದ ಬಳಿ ಬಾಬಾ ಸಾಹೇಬರ ಪುತ್ಥಳಿಗೆ ನಾವು ಪುಷ್ಪಾರ್ಚನೆ ಮಾಡಿ ದೀಪವನ್ನು ಹಚ್ಚಿದ್ದೇವೆ. ಈ ಒಂದು ಮೂಲ ಉದ್ದೇಶ ಏನಂದ್ರೆ, ನಾವು ಮುಂಬೈ ಮಹಾಯಾತ್ರೆ ಪ್ರತಿ ವರ್ಷ ಒಂದು ಕೈಗೊಳ್ತೇವೆ. ಇದು 13ನೇ ವರ್ಷ. ನಮ್ಮ ತಂದೆಯವರಾದ ಶ್ರೀ ಜಿಗಣಿ ಶಂಕರ್ ಅವರು 11 ವರ್ಷಗಳ ಕಾಲ ಈ ಕಾರ್ಯಕ್ರಮವನ್ನು ರೂಪಿಸ್ಕೊಳ್ತಾ ಬಂದ್ರು. ಅವ್ರ ಕಾಲು ಆದ್ಮೇಲೆ ನಾವು ನಮ್ಮ ಒಂದು ಜವಾಬ್ದಾರಿಯಾಗಿ 2 ವರ್ಷಗಳ ಕಾಲ ನಾವು ಇದನ್ನ ನೆರವೇರಿಸ್ಕೊಂಡು ಬಂದಿದ್ದೀವಿ. ನಮ್ಮ ಕಾರ್ಯಕರ್ತರು, ನಮ್ಮ ಸಂಘಟನೆಯ ಎಲ್ಲ ನಾಯಕರು ಇದನ್ನ ತುಂಬಾ ಉತ್ಸಾಹದಿಂದ ಕಾರ್ಯಕ್ರಮವನ್ನು ನಡೆಸ್ಕೊಟ್ರು. ಪ್ರತಿಯೊಂದು ಒಂದು ಸ್ಥಳಗಳಲ್ಲಿ, ಬೆಂಗಳೂರಲ್ಲಿ ನಾವು ಪ್ರತಿಯೊಂದು ಸ್ಥಳಗಳಲ್ಲಿ ಈ ಕೆಲಸಗಳನ್ನ ಮಾಡಿ ಈ ಕಾರ್ಯಕ್ರಮವನ್ನ ಮಾಡ್ಕೊಳ್ತಾ ಬಂದಿದ್ದೀವಿ. ಇಂದು ನಾವು ವಿಧಾನಸೌಧದ ಒಂದು ಪುತ್ಥಳಿಗೆ ನಾವು ಪುಷ್ಪಾರ್ಚನೆ ಮಾಡಿ, ನಾವು ಮಾಲೆಯನ್ನ ಅರ್ಪಿಸಿ ನಾವು ಮುಂಬೈಗೆ ತೆರಳ್ತೀವಿ. ಅಲ್ಲಿ ಚೈತ್ಯ ಭೂಮಿಯನ್ನ ವೀಕ್ಷಣೆ ಮಾಡಿ, ಬಾಬಾ ಸಾಹೇಬ್ರ ಒಂದು ಸಮಾಧಿಯನ್ನ ವೀಕ್ಷಣೆ ಮಾಡಿ, ಅವರು ಒಂದು ಪಟ್ಟಿರುವಂತ ಕಷ್ಟ ಮತ್ತೆ ತ್ಯಾಗ ಬಲಿದಾನಗಳಿಗೆ ಒಂದು ಕೃತಜ್ಞತೆ ಸಲ್ಲಿಸ್ತೀವಿ ಅಲ್ಲಿ ಹೋಗಿ. ಅದಕ್ಕಾಗಿ ನಮ್ಮ ಒಂದು ಸಂಘಟನೆಯ ಮೂಲ ಉದ್ದೇಶ ಚೈತ್ಯಭೂಮಿ, ಭೀಮಾ ಕೊರೆಗಾಂವ್ ಹಾಗೂ ದೀಕ್ಷಾ ಭೂಮಿ ಅಂತ ಸ್ಥಳಗಳಿಗೆ ವೀಕ್ಷಣೆ ಮಾಡಿ, ನಮ್ಮ ದಲಿತರ ಒಂದು ಇತಿಹಾಸವನ್ನ ಉಳಿಸಿ, ನಾವು ಪಟ್ಟಿರುವಂತ ಕಷ್ಟಗಳನ್ನ ಅವ್ರಿಗೆ ತಿಳಿಸಿ, ನಮ್ಮ ಸಿದ್ಧಾಂತವನ್ನು ಮುಂದೂಡಿ ಅದನ್ನ ತಗೊಂಡೋಗ್ಬೇಕಂತ ನಮ್ಮ ಮೂಲ ಉದ್ದೇಶ. ಅದಕ್ಕಾಗಿ ನಾವು ನಮ್ಮ ಸಮುದಾಯದಲ್ಲಿ, ನಮ್ಮ ಸಮಾಜದಲ್ಲಿ ನಾವು ಕೇಳ್ಕೊಳ್ಳೋದು, ನಿಮ್ಮ ತತ್ವ ಸಿದ್ಧಾಂತಗಳನ್ನು ಯಾವತ್ತೂ ಕೈ ಬಿಡ್ಬೇಡಿ. ನೀವು ಅದನ್ನ ಅಧ್ಯಯನ ಮಾಡಿ, ನಮ್ಮ ಬಾಬಾ ಸಾಹೇಬ್ ಪಟ್ಟಿರುವಂತ ಕಷ್ಟಗಳನ್ನ ನೀವು ಅರ್ಥ ಮಾಡ್ಕೊಂಡು ನೀವು ಈ ರೀತಿಯಾಗಿ ಮುಂದುವರಿಯಬೇಕಾಗಿ ನಾನು ಕೇಳ್ಕೊಳ್ತಾ ಇದ್ದೀನಿ. ಜೈ ಭೀಮ್.
ಸರ್, ಈ ಯಾತ್ರೆಯಲ್ಲಿ ಎಷ್ಟು ಜನ ಭಾಗಿಯಾಗಿದ್ದಾರೆ?
ಈ ಯಾತ್ರೆಗೆ ಸುಮಾರು ಸಾವಿರಾರು ಜನ ಪಾಲ್ಗೊಳ್ತಾರೆ. ಮುಂಬೈಗೆ ಸುಮಾರು 50ರಿಂದ 1 ಕೋಟಿ ಜನ ಸೇರ್ತಾರೆ ಅಲ್ಲಿ. ಅದಕ್ಕಾಗಿ ನಾವು ಪ್ರತಿ ವರ್ಷ ಈ ಕಾರ್ಯಕ್ರಮಗಳನ್ನ ಕೈಗೊಳ್ತೀವಿ. ಪ್ರತಿ ವರ್ಷ ಯಾತ್ರೆಯನ್ನ ಕೈಗೊಳ್ತಾ ಇದ್ದೀವಿ. ಸೊ ಬರೋ ವರ್ಷನೂ ಇದೇ ರೀತಿ ಮಾಡ್ಕೊಂಡು.